ಸೌಂಡ್ ಬರ್ತಾರ, ನೀನು ಹಾಕ್ಲಾ?
ನಾನಲ್ಲಿ ಹಜಾರ್ಡ್ ಲೈಟ್ಸ್ ಆನ್ ಮಾಡಿದ್ದೀನಿ, ಓಡಿಸ್ತಾರ ಅಲ್ಲಿ ಎಲ್ಲಿ ಬೋರ್ಡು ಅಂತ ತೋರ್ಸೋಕ್ಕೆ ರೋಡವ್ರಿಗೆ.
ಥೂ ನಿನ್ನ.
ಫಾಸ್ಟಾಗಿ ಓಡಿಸ್ಬಿಡ್ತೀಯ, ಆರಾಮಾಗಿ ಓಡಿಸ್ ಸಾಕು. ಹೆಂಗೆ ಲೇ ನಿನ್ನ ಕೂದಲು ಮೇಕಪ್ಪು ಅದೆಲ್ಲ ಮನೇಲಿ ಹಿಡ್ಕೊ ನೀನು.
ಸ್ಟ್ರೈಟ್ ಜೀಪ್ ಅಲ್ಲ ಕಣೋ, ಆಡಿನಲ್ಲಿ ಹೋಗೋದು. Hi guys, welcome back to another vlog. So ಇವತ್ತಿನ ವ್ಲಾಗಲ್ಲಿ ಆಫ್ಟರ್ ಲಾಂಗ್ ಟೈಮ್ ಆಡಿನಲ್ಲಿ ಹೋಗ್ತಾ ಇದ್ದೀವಿ. After very very long time. ಏಯ್ ಕೊಳು,
ಏನ್ ಪ್ರೆಸ್ ಮಾಡಬೇಕು ಬಟನ್?
ಏನು ಪ್ರೆಸ್ ಮಾಡಬೇಕು? ಬಟನ್ ಮಾಡ್ತೀನಿ, ಈ ಕಡೆ ಬಾ. ಅಲ್ಲಿ ಪ್ರೆಸ್ ಮಾಡಬೇಕು.
ತಡಿ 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 ತಡಿ,
ಚೂರು ಮುಂದೆ ಹಾಕು.
ಅಡ್ಡ.
ಬ್ಲೂ ಬ್ಲೂ ಬಾಯ್ಸ್ ಇವರಿಬ್ರು. ಸಾಕು ಬಿಡು.
ಹೋಗು.
ಬ್ಲೂ ಬಾಯ್ಸ್
ಇದು
ಕುತ್ಕೊಂಬಿಟ್ಟ ಹಾಗೆ ಪುಚ್ಚಿ ಕೂತಾನ. ಸಾಕು ಬಿಡು ಬೇಬಿ, ನಾನು ಹಾಕೊತೀರಿ ಎಷ್ಟು ಬೇಕೋ ಅಷ್ಟಕ್ಕೆ.
ಅಷ್ಟೇ ಅಷ್ಟೇ.
ಸಾಕಣೋ.
ನನ್ನ ಕಾಸು ಹೋಗ್ಬಿಟ್ಟ.
So we are getting our Audi out. ಈ ಆ್ಯಕ್ಚುಲಿ ಅವ್ರು ರೈಡ್ ಹೋಗಿದ್ರು ಇತ್ತೀಚೆಗೆ, ನಾನು ಹೋಗಿರಲಿಲ್ಲ. ಅಮ್ಮ
ನಾನು ಅನ್ಕೊಂಡೆ ಯಾಳೋ ನೀನೆಲ್ಲ ಫ್ರೆಂಡ್. ಇಷ್ಟೊಂದು ಫ್ರೆಂಡ್ಸ್ ಇದ್ದಾರೆ ನಿಂಗಿಂತ.
ನನಗಿಂತಲ್ಲ.
ಇಲ್ಲ, ನಿಂಗಿಂತ ಅಲ್ಲ, ಡಾಡಿಗಿಂತ.
ಸೊ ನಾನು ಮನೇಲೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕಿತ್ತು. ಕುಯಿಂಗ್ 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 ಕುಯ್ ಅಂತ ಬರ್ತಾರೆ.
ಏನಿದು ದಾದಿ?
ಇಲ್ಲ ಇಲ್ಲ, ನಾನು ಡೋರ್ ತೆಗ್ದಿರ್ಲಿಲ್ಲ.
ಇದೇನಿದು?
ಅದೆಲ್ಲ ಸೆಟ್ಟಿಂಗ್ಸ್.
ಸೆಟ್ಟಿಂಗ್ಸ್ ಹೆಂಗ್ ಪ್ಲೇಸ್ ಮಾಡಿ?
ಹಿಂಗೆ ಸೆಟ್ ಮಾಡಿದ್ರೆ ಅದ್ದಿ ಸೀಟ್ ಮೇಲೆ ಬರುತ್ತೆ.
ಹಾಂ
ಇಲ್ಲಿ ಪ್ರೆಸ್ ಮಾಡಿದ್ರೆ ಅದ್ದಿ ಸೀಟ್ ಮೇಲೆ ಹೋಗುತ್ತೆ.
ಹಾಂ,
ಆಮೇಲೆ ನೀರು ಬರುತ್ತೆ.
ಇದು ಡೋರ್ ಓಪನ್ ಕಾಳ, ಇದು ಡೋರ್ ಓಪನಿಂಗ್ ಕಾಳ.
ಏನೇನೋ ಹೇಳ್ಬಿಟ್ಲು ಇವಳು.
ಡೋರ್ ಓಪನಿಂಗ? ಡೋರ್ ಓಪನ್ ಆಗುತ್ತಲ್ಲ.
ಎಲ್ಲ ಡೋರು ಓಪನೇ ಆಗೋದು ಕಣಲ್ಲ ಎಲ್ಲ ಕಾರು.
ಏ ಅವ್ನು ಸಣ್ಣ ರೂಫ್ ಕೇಳ್ತಾರೆ ಅದವನು.
ಅಂತ ಫಸ್ಟಾ
ಮೆಟೋಡವ್ರು ಏನೋ ಫಾಸ್ಟ್ ಹೋಗುತ್ತೆ.
ನೋಡಿ, ಇನ್ನು ಹೈವೇಗೆ ಹೋಗ್ತೀನಿ ತಡಿ, ಅವಾಗ ತೋರಿಸ್ತೀನಿ ಎಷ್ಟು ಫಾಸ್ಟ್ ಹೋಗುತ್ತೆ ಅಂತ.
ಅದ್ದಿಗೆ ಭಯ ಆಗುತ್ತೆ, ಫಾಸ್ಟಾಗೆಲ್ಲ ಓಡಿಸ್ಬೇಡ.
ಏ ಅದ್ದಿಗಲ್ಲ, ನಿಂಗೆ ಭಯ ಆಗೋದು, ಅದ್ದಿಗೆ ಭಯನೇ ಆಗಲ್ಲ.
ಅದ್ದಿ ನಿಂಗೆ ಭಯನಾ ನಂಗೆ ಭಯನಾ?
ನಂಗೆ
ಸೌಂಡು ಇನ್ನ ಡೈನಮಿಕ್ ಮೋಡ್ಗೆ ಹಾಕೊಂತೀನಿ, ಇರ್ತೀನಿ. ಪಡ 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 ಅಂತ ಸೌಂಡ್ ಬರುತ್ತೆ.
ಹೆಂಗೆ ಬರುತ್ತೆ?
ಏನೋ ಮಾಡ್ಬಿಟ್ಟು ಕಾಲ್ಗೆ ಸ್ಲೋ ಆಗಿ ಹೋಗುತ್ತೆ. ಆಮೇಲೆ ಆಮೇಲೆ ಎಲ್ಲ ಕಾಲು ನಿಂಗಿಂತ ಫಾಸ್ಟ್.
ಏನಿಲ್ಲ ಚಿನಿ, ಇದರಲ್ಲಿ ಎರಡು ಮೋಡ್ ಇದೆ. ಎಫಿಷಿಯನ್ಸಿ ಮೋಡಲ್ಲಿ ಹೋಗ್ತಾ ಇದ್ದೀನಿ ಇವಾಗ, ಆಯ್ತಾ? ಇದ್ರಲ್ಲಿ ಸೌಂಡ್ ಬರಲ್ಲ ಜಾಸ್ತಿ.
ಸ್ಪೋರ್ಟ್ಸ್ ಮೋಡ್
ಡೈನಮಿಕ್ ಮೋಡ್ಗೆ ಹಾಕೊಂಡ್ರೆ ಬುಡ ಬಡ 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 ಅನ್ನತ್ತೆ ಕಾರು.
ಹೆಂಗನ್ನತ್ತೆ?
ನಾನು ಸ್ಲೋಯೆಸ್ಟ್ ಕಾಲ್ ಮಾಡ್ತೀನಿ ತಡಿ.
ನಿಂಗೆ ತೋರಿಸ್ತೀನಿ ತಡಿ, ಹೈವೇಗೆ ಹೋಗೋಣ ಫಸ್ಟು, ಇಲ್ಲೇನು ಮಾಡೋಕ್ಕಾಗಲ್ಲ.
ನಾನು ಎಲ್ಲರಿಗಿಂತ
ಎಲ್ಲರಿಗಿನ ಫಾಸ್ಟೆಸ್ಟ್ ಕಾರ್ ತೊಗೊಂತಾನಂತೆ ಅವನು. ಯಾವುದು ಅದು?
ಆ ಬಾಂಬ್ ಬ್ಲಾಸ್ಟರ್ ಟ್ರಕ್.
ಏಯ್, ಯಾವುದು ಅದು ಫಾಸ್ಟೆಸ್ಟ್ ಕಾರು ಎಲ್ಲರಿಗಿಂತ?
ಅದು ಫಾಸ್ಟೆಸ್ಟ್ ಕಾಲ್ ಅಲ್ಲ, ಅದು ಫಾಸ್ಟೆಸ್ಟ್ ಮ್ಯಾನ್.
ನೀನು ದೊಡ್ಡ
ಫಾಸ್ಟೆಸ್ಟ್ ಮ್ಯಾನ್.
ಅಲ್ಲ ಅದ್ದಿ, ನೀನು ದೊಡ್ಡವನಾದ್ಮೇಲೆ ಯಾವ ಕಾರ್ ತಗೊಂತೀಯ?
ಅದೆಷ್ಟಲೇ ಆ ರೋಬೋಟ್ ಅಷ್ಟಲೇ ಹಂಗೆ.
ಅವ್ನು ದೊಡ್ಡವನಾದ್ಮೇಲೆ ಫೆರಾರಿ ತೊಗೊಂಡಂತಾನಂತೆ ಅವನು.
ಹೇಳ್ತಾ ಇದ್ದ. ನಾನು ಕೊಡಿಸ್ತೀನಿ ಬಿಡು ಅಂದ್ರೆ ಅವ್ರ ಡ್ಯಾಡಿಗೆ ಏನಂದವನು?
ನಾನು ಫೆರಾರಿ ಗಿಲಾಲಿ ಕಾರ್ಸೇ ತಗೊಳ್ಳಲ್ಲ.
ಅವನೇ ತೊಗೊಂತಾನಂತೆ ಫೆರಾರಿ ಗಿಲಾಲಿ. ಹಾಂ,
ಮತ್ತೆ
ನಾನು ಬಲಿ ಆ ರೋಬೋಟ್.
ಲೋಬೋಟ್.
ರೋಬೋಟ್. ಒಂದೊಂದು ಕ್ಷಣಕ್ಕೆ ಒಂದೊಂದು ಅನಿಸ್ತಾ ಇರತ್ತೆ.
ನಾನೇ ರೋಬೋಟ್ಗಳು.
ಸರಿ, ಒಂದೊಂದು ಹೇಳ್ತಾನೆ.
ನೀನೇ ರೋಬೋಟ್ ಆಗ್ಬಿಡ್ತೀಯಾ? ಸ್ವಲ್ಪ ದೂರನೇ ನಿಲ್ಸಿರಪ್ಪ, ನೋಡ್ತಾ ಇರ್ಬೇಕು ಹಿಂದೆಗಡೆ.
ನಾನು ದೂರ ನಿಲ್ಸೋದಲ್ಲ, ನಾನು ಹಿಂದೆ ಬರೋರು ದೂರ ನಿಲ್ಲಿಸ್ಕೋಬೇಕು.
ಆ ಬಾಡಿ ಮೇಲೆ ಯಾರೋ ಕುತ್ಕೊಂಡಿರ್ತಾಳೆ, ನೋಡ್ತಾ ಇರ್ತಾಳೆ.
ಹತ್ತತ್ರ ಹತ್ರ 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 ಬಂದ್ಬಿಡ್ತಾರೆ.
ಅದ್ರಲ್ಲಿ ಏನೇನೋ
ನಾವೇನಾದ್ರು ಒಟ್ಬೇಕು ಹೆಂಗೆ ಹಿಂಗೆ ಹಿಂಗೆ ಅನ್ಲಿ.
ಕಾರೇ ದೊಡ್ಡ ಮಷಿನ್ ಥರ ಅನಿಸ್ತಾ ಇರುತ್ತೆ. ಓ ಶಿಟ್, ಮಲ್ಕೊಂಡಿದೆ ನಾವು. ಕ್ಲೌಡ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. Let me pan you. Oh, ಈ ರೋಡು. ಮೈ ಗಾಡ್. ಅಯ್ಯೋ, ಇಲ್ಲೇ ಜಲ್ಲಿ ಜಲ್ಲಿ ರೋಡ್ ಇದೆಯಲ್ಲೋ.
ಇದಿಷ್ಟೇ
ಗೊತ್ತು.
ಹಿಂಗೆ ಇರುತ್ತೆ.
ಫಾಸ್ಟಾಗಿ ಹೋಗು.
ಇದು ಬೆಂಗಳೂರಲ್ಲೇ ನೋಡಿಲ್ಲ ನಾನು ಯಾವತ್ತು.
ಏಯ್, ನಾನೇ ಎಷ್ಟೊಂದು ಸತಿ ಆರ್ಡರ್ ಮಾಡಿದ್ದೀನಿ ಈ ಥರ.
ಹೌದಾ? ನಾನು ಇದೇ ಫಸ್ಟ್ ಟೈಮ್ ಈ ಥರ ಆರ್ಡರ್ ಮಾಡಿರೋದು.
ನೀನು ಯಾವತ್ತನ ಆಚೆ ಬಂದರೆ ತಾನೆ.
ನನಗೇನು ತಗೊಳ್ಳ.
ಮೆಗ್ಡಿಯಲ್ಲಿ ಯಾವಾಗಲೂ ಹಿಂಗೆ ಆರ್ಡರ್ ಮಾಡೋದು ಅಂತೀನಿ.
Your order number is 3831.
ನಡಿ ನಡಿ ನಡಿ. ವಾವ್, ಚಿಕನ್ ಅದು ಚಿಕನ್.
ಏನು ಇಷ್ಟೊಂದು ಚಿಕನ್ ಇದೆ ಅದ್ದಿಗೆ?
ಏ, ನಂಗೆ ಬೇಕು.
ನಿಂಗೇನೆ ಅದಲ್ಲ.
ಹಾ.
ತಗೋ ತಿನ್ನು. ಸ್ವಲ್ಪ ಆ ಕಡೆ ನಿಂತ್ಕೋ, ಲೆಫ್ಟ್ ಸೈಡ್ ನಿಂತ್ಕೋ.
ಇಲ್ಲಿ ಬಾ, ಇಲ್ಲಿ ನಿಂತ್ಕೋ, ನಿಂತ್ಕೊಳ್ಳೋ. ಅದ್ದಿ ಫೋಟೋ ಒಂದೇ ಒಂದು ಪಿಕ್ಚರ್ ಹಿಡ್ದಿಲ್ಲ ಅದ್ದಿದು.
ಇಲ್ಲಿ ನೋಡು, ಕ್ಯಾಮ್ರಾ ನೋಡು.
ಅದಿ ಕ್ಯಾಮ್ರಾ ನೋಡು, ಅದಿ ಕಾರ್ ನೋಡು, ಕಾರ್ ನೋಡು.
Smile
ಇವಾಗ ನೆಲ ಈ ಕಡೆ ತಿರುಗು, ನನ್ನ ನೋಡು. ಹಿಂಗೆ ನಿಂತ್ಕೋ.
smile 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 smile.
smile. ಒಂದು ಸ್ಮೈಲ್ ಚೆನ್ನಾಗಿ ಮಾಡಲ್ಲ ಅದಿ.
Fake smile ಮಾಡಬೇಡ, ಸುಮ್ಮನೆ ಲೈಟಾಗಿ ಮಾಡು.
ಇಲ್ಲಿ ನೋಡಿಲ್ಲ ಅದಿ, ಇಲ್ಲಿ ನೋಡಿಲ್ಲ, ಕೆಳಗಡೆ ನೋಡು. ಸಾಕು ಬಿಡಿ ಬೇಬಿ.
ಓಕೆ, ನೀನ್ ಆ ಥರ ಹೇಳಿ ಏನು ಮಾಡಲ್ಲ.
ಏನು ಗುರು ಡಯಟ್ ಮಾಡೋದು, ಈ ಥರ ತಿಂತಾ ಹೋದರೆ 2 ದಿನ ಡಯಟು, 2 ದಿನ ಹಿಂಗೆ. ಮುಂಚೆ ಇದ್ದಿದ್ದು ತೇಜಸ್ವಿನಿನೇ ಬೀಟ್ ಮಾಡೋಕ್ಕಾಗ್ತಲ್ಲ ನನ್ನ ಕೈಲಿ. ಸೊ ಎಸ್ ಆಯಿತು, KFC ಎಲ್ಲ ತಿಂದಿದ್ದು. ಆ್ಯಕ್ಚುಲಿ ಮಧ್ಯಾಹ್ನ ಏನೋ ಸಾಂಗ್ ಹಾಕ್ಬಿಟ್ರು DV ಅವರು.
ನಾನು ಆಮೇಲೆ ಹಾಕ್ಕೊಂತೀನಿ, ಮಾಡು.
ಸೊ ಆಯಿತು, ಒಂದು ಶಾರ್ಟ್ ಡ್ರೈವೇ ಅನಿಸುತ್ತೆ ಇದು, ಲಾಂಗ್ ಅಲ್ಲ, ಶಾರ್ಟ್ ಲಾಂಗ್ ಮಧ್ಯದಲ್ಲಿ ಮೀಡಿಯಮ್.
ಏ, ನೀನ್ ಬೇಗಲೇನೋ ಐತೆ.
ನೀನು ಗಾಡಿ ಓಡಿಸೋದು, ನೀನು ಗಾಡಿ ಓಡಿಸೋದು.
ಏನು ನಾನು ಗಾಡಿ ಓಡಿಸ್ಬೇಕಾ? ನಿನ್ನ ಗಾಡಿನ ನೀನು ಕೊಡ್ತೀಯ ನನ್ನ ಕೈಲಿ? ಅದು ಇದನ್ನು ತಾರೆ ಕೊಡಲ್ಲ ನೀನು.
ಹೈವೇಗೆ ಹೋದ್ಮೇಲೆ ಲೈಟಾಗಿ ಓಡಿಸುವಂತೆ ಬಾ.
ಓಕೆ, ನಾನೇ ಕೇಳಿದ್ದು, ನೋಡೋಣ. ಓಕೆ, ಇವಾಗ ಹೊರಡೋಣ ಇಲ್ಲಿಂದ. It's getting late, 45 ಆಯಿತು ಟೈಮ್.
4, 4, 5, 5.
ಯಾರೋ ಒಬ್ರು ನನ್ನ ಕಾಪಿ ಮಾಡ್ತಾವ್ರೆ, ಅವ್ರ ಹೆಸರು ಬಂದು ಸ್ಕಿಬಿಡಿ ಡಬಡಿ do do.
ಹಂಗಲ್ಲ. ಅಚ್ಕಿ ಬಿಡಿ ಗಾಯ್ಸ್,
ಏನು ಗೈಸ್?
ಅಚ್ಕಿ ಬಿಡಿ ಗಾಯ್ಸ್. ಹಾ, ನನ್ ಮೂಗ್, ಹಾ, ನನ್ ಕಣ್.
ಏನ ನಗೀತಾ ಇದ್ಯಾ ಗಾಡಿ ಓಡಿಸು ಅಂದರೆ?
ಏಯ್ ಹೆವಿ ಭಯ ಆಗ್ತಿದೆ ನನಗೆ ಹಿಂಗಿದ್ರೆ. ಇಷ್ಟೊಂದು ಈ ಗಾಡಿಗಳು ಬರೋ ರೋಡಲ್ಲಿ ಕೊಟ್ಬಿಟ್ರೆ ಸಡನ್ ಆಗಿ.
ಇದಕ್ಕಿನ್ನ ಖಾಲಿ ರೋಡ್ ಬೇಕಾ ನಿನಗೆ?
ಓಕೆ, ಹೆಂಗೆ ಸ್ಟಾರ್ಟ್ ಮಾಡೋದು ಫಸ್ಟ್ ಆಫ್ ಆಲು?
ಏ, ಈಗ ನೋಡು,
ಅವೆಲ್ಲ ಬ್ರೇಕ್ ಮೇಲೆ ಕಾಲಿಡು.
ಯಾವ್ದು ಬ್ರೇಕು? ಈ ಸೈಡ್ ಇರೋದು ಬ್ರೇಕಾ? ಈ ಸೈಡ್ ಇರೋದು
ನೀನು ಯಾವತ್ತೂ ನ್ಯಾಪ್ಕೆ, ಒಂದು ನಿಮಿಷ ಒಂದು ನಿಮಿಷ ಸುಮ್ಮನೆ.
ಅವ್ಳು ವಿಡಿಯೋ ಮಾಡ್ಬಿಟ್ಟು ಹೋದ್ಲು.
ರೈಟ್ ಇರೋದು ಆಕ್ಸಿಲೇಟರ್ ತಾನೇ?
ಯಾವತ್ತೂ ನಿನ್ನ ಕಾಲಲ್ಲಿ left leg dummy, left leg ಯೂಸೇ ಮಾಡಬೇಡ. ಎತ್ತಿ ಸೈಡ್ಗೆ ಇಕ್ಬಿಡು ಅಷ್ಟೇ.
ಹ್ಞೂ
ಆ ಕಾಲು ಯಾವತ್ತೂ ಎತ್ತಲೇ ಬೇಡ ನೀನು. ಇದು ಆಟೋಮೆಟಿಕ್ ಕಾರ್ ಇದು.
ಓಕೆ
ನಿನ್ನ ಲೆಫ್ಟ್ ಲೆಗ್ಗೆ ಕೆಲಸನೇ ಇಲ್ಲ, ಓನ್ಲಿ ರೈಟ್ ಲೆಗ್ ಅಷ್ಟೇ ನೀನು ಯೂಸ್ ಮಾಡಬೇಕಾಗಿರೋದು.
ಓಕೆ, ಭಯ ಆಗ್ತದೆ.
ಲೆಫ್ಟ್ ಲೆಗ್ ತಿರ್ಗಾ ಎತ್ತಾ ಇದೆಯಾ?
ಇದು ಮಾತ್ರ.
ಲೆಫ್ಟ್ ಟು ರೈಟ್ ಅಂದರೆ ಏನಂತ ಗೊತ್ತಾ? ಹೋದ್ರೆ ಹೋಗ್ಲಿ.
ಏಯ್, ಇದು ರೈಟು, ಅದು ಲೆಫ್ಟ್ ಗೊತ್ತು ನನಗೆ.
ಆ ಲೆಫ್ಟ್ ಲೆಗ್ ಯೂಸ್ ಮಾಡಬೇಡ, ಒಂದ್ಸರಿ ಹೇಳೋದನ್ನ ಅರ್ಥ ಮಾಡ್ಕೋ.
ಹಾಂ, ಬೈಬೇಡ ಬೈಬೇಡ.
ತಿರ್ಗಾ ತಿರ್ಗಾ ಇದು ಮಾಡಬೇಡ. ರೈಟ್ ಲೆಗ್ಗಲ್ಲಿ ಬ್ರೇಕ್ನ ಪ್ರೆಸ್ ಮಾಡು. ಸೆಂಟ್ರಲ್ಲಿ ಇರೋದು ಬ್ರೇಕು, ಹಾಂ, ರೈಟಲ್ಲಿ ಇರೋದು ಆಕ್ಸಿಲೇಟ್ರು.
ಇದು ಲೈಟ್, ಇದು ಲೈಟ್.
ಆ ಬ್ರೇಕ್ ಟ್ಯಾಪ್ ಮಾಡು. ಪ್ರೆಸ್ ಮಾಡಿದ್ಯಾ? ಸೊ ಫಸ್ಟು ಬ್ರೇಕ್ನ ಇಳಿಸ್ಬೇಕು. ಬ್ರೇಕ್ ಟ್ಯಾಪ್ ಮಾಡಿದ್ಯಾ?
ಯಾವುದು ಗಾಡಿ ಮಾಡಿದ್ದೀನಿ.
ಒತ್ತು ಫುಲ್ಲು. ಹಾಂ,
ಫುಲ್ ಒತ್ಬೇಕಾ? ಟ್ಯಾಪ್ ಅಂತ ಹೇಳಿದ್ದೀನು.
ಒತ್ತಿ ಹಿಡ್ಕೊ ಅಂತ ಹೇಳಿದ್ದು. ಹಾಂ, ಇರು, ಈಗ ಶಿಫ್ಟ್ಗೆ ಹಾಕೊಂಡು ನಾನೇ ಹಾಕ್ತೀನಿ ಬಿಡು. ಹಾಂ, ಜಸ್ಟ್ ಬ್ರೇಕ್ ಬಿಡು, ಮುಂದೆ ಹೋಗುತ್ತೆ ಅದೇನೆ. ಬ್ರೇಕ್ ಬಿಡು, ಬಿಡು, ಫುಲ್ ಬಿಡು ಬ್ರೇಕು.
ಒಂದು ಸ್ಟೇರಿಂಗ್ ಫುಲ್ ಬಿಟ್ಟಿದ್ದೀನಿ ನಾನು.
ಹಾಂ, ಲೈಟಾಗಿ ಆಕ್ಸಿಲೇಟ್ರ್ ಕೊಡು, ಲೈಟಾಗೆ, ಜಾಸ್ತಿ ಕೊಡಬೇಡ, ಕೊಡು.
ಒಂದು ಸ್ಟೇರಿಂಗ್
ಸ್ಟೇರಿಂಗ್ ಸ್ಟ್ರೈಟಾಗಿ ಹೋಗು, ಆ ಕಡೆ ಏನಕ್ಕೆ ಹೋಗ್ತಾ ಇದೆಯಾ? ಇಲ್ಲಿದೆ ರೋಡು, ರೋಡ್ ಈ ಕಡೆ ಇದೆ, ಲೆಫ್ಟಲ್ಲೇ ಹೋಗು ನೀನು.
Deepu, Deepu, look at me.
ಯಾರ ಓಡಿಸ್ತಾ ಇರೋದು? ಇಲ್ಲಿ ಕಾಣಿಸ್ತಾ ಇದೆಯಾ ಎರಡು ಲೈನು? ಆರು ಲೈನ್ ಮಧ್ಯೆ ಹೋಗು ಅಷ್ಟೇ.
Oh my God, so nice to drive. ಇನ್ನೊಂದು ಸ್ವಲ್ಪ ಆಕ್ಸಿಲೇಟರ್ ಕೊಡ್ಲಾ?
ಬೇಡ ಬೇಡ ಬೇಡ, ಇಷ್ಟಲ್ಲೇ ಹೋಗಿ ಸಾಕು.
ಸೀಟ್ ಬೆಲ್ಟ್ ಹಾಕಿಲ್ಲ ನಾನು.
ಓ, ನೀನು ಅದೇ ಮಾಡಿಲ್ಲಲ್ಲ, ಫಸ್ಟ್ ಮಿಸ್ಟೇಕ್ ನಿಂದು. ಸೀಟ್ ಬೆಲ್ಟೇ ಹಾಕಿಲ್ಲ. ಎಲ್ಲಾದರೂ ಸೈಡಲ್ಲಿ ನಿಲ್ಲಿಸ್ಕೊ, ಹೇಳ್ತೀನಿ.
ಅಮ್ಮ, ಹೆಂಗ್ ನಿಲ್ಸೋದು?
ಫಸ್ಟು ವಿಂಡೋ ಹಾಕು ಆ ಕಡೆದು. ಏನು ಮಾಡಬೇಡ ನೀನು, ಸ್ವಲ್ಪ ಸ್ಲೋ ಮಾಡ್ಕೊ, ಆಕ್ಸಿಲೇಟ್ರ್ ತುಳಿಬೇಡ. ಏಯ್, ಬ್ರೇಕ್ ಒತ್ತು ಅಂತ ಹೇಳಿದ್ ನಾ, ಸ್ಲೋ ಮಾಡ್ಕೊ ಅಂತ ಹೇಳಿದ್ದು ಅಷ್ಟೇ. ಬ್ರೇಕ್ ಒತ್ತಬೇಡ ನೀನು, ಸುಮ್ಮನೆ ಇರು.
ಆಕ್ಸಿಲೇಟರ್ ಬಿಟ್ಬಿಟ್ಟಿದ್ದೀನಿ ನಾನೇನು ಮಾಡ್ತಾಯಿಲ್ಲ.
ಇವನೊಬ್ಬ ಅಂತ ನಗೀತಾವನು.
ಏ, ಏನೋ ಮಾಡಲಿ?
ಇಲ್ಲೆಲ್ಲೂ ನಿಲ್ಸಕ್ಕೆ ಜಾಗ ಇಲ್ಲ, ನಡಿ ಹೇಳ್ತೀನಿ.
ಸೀಟ್ ಬೆಲ್ಟ್ ಹಂಗೆ ಹಾಕೊಂಡ್ಲಾ?
ಏಯ್, ಹಂಗೆಲ್ಲ ಹಾಕೋಕ್ಕಾಗಲ್ಲ, ನೀನು ಸೈಡ್ಗೆ ಸೈಡ್ಗೆ ಹೇಳ್ಕೊ ಹೇಳ್ತೀನಿ. ಫುಲ್ ಸೈಡ್ಗೆ ಹೇಳ್ಕೊ. ಸ್ಲೋ ಮಾಡ್ಕೊ, ಆಕ್ಸಿಲೇಟ್ರು ಬಿಡು, ಆಕ್ಸಿಲೇಟ್ರ್ ತುಳಿಬೇಡ, ಸ್ಲೋ ಮಾಡ್ಕೊ, ಫುಲ್ ಸ್ಲೋ ಮಾಡ್ಕೊ.
ಬಿಟ್ಬಿಟ್ಟಿದ್ದೀನಿ, ಬಿಟ್ಬಿಟ್ಟಿದ್ದೀನಿ. ಬ್ರೇಕ್ ಒತ್ಲಾ?
ಆ ಬ್ರೇಕ್ ಲೈಟಾಗಿ ಗೊತ್ತು, ಬ್ರೇಕು. ಲೆಫ್ಟಿಗೆ ಬಾ, ಫುಲ್ ಲೆಫ್ಟಿಗೆ ಬಾ, ಫುಲ್ ಲೆಫ್ಟಿಗೆ ಬಾ.
ಸಾಕಾ?
ಹೋಗಿ ಇನ್ನೂ ಲೆಫ್ಟ್ಗೆ, ಅಷ್ಟೊಂದು ಜಾಗ ಇದೆ, ರೋಡ್ ಸೆಂಟ್ರಲ್ಲಿ ನಿಲ್ಲಿಸ್ಬೇಡ, ಲೆಫ್ಟಿಗೆ ಹೋಗು. ಬಾ ಇನ್ನ ಲೆಫ್ಟ್ಗೆ ಬಾ, ಲೆಫ್ಟಿಗೆ ಬಾ, ನಿಲ್ಸ್ಕೊ ಅಲ್ಲಿ. ಇನ್ನೂ ಹೋಗು, ಸೈಕಲ್ ಓಡಿಸ್ದಂಗೆ ಓಡಿಸ್ತೀಯಾ? ಆಗ್ತಾ ಇಲ್ವಾ ಬ್ರೇಕು?
ಏಯ್, ನಂದು ಗ್ಲಾಸಸ್ ಎತ್ತಿಟ್ಕೊಡು.
ಏಯ್ ಹಿಡ್ಕೊಳ್ಳೋ, ಆಯಿತು. ಇವನೊಬ್ಬ ನಗೀತಾ ಇರ್ತಾನೆ.
ಹಿಂಗೆ ತಿರುಗಿಸ್ಲಾ? ಹಿಂಗೆ ಜಾಸ್ತಿ ತಿರುಗಿಸ್ಬಿಟ್ಟಿದ್ದೀನ?
ಏ, ನನಗಿನ್ನ ಗೇರ್ ಹಾಕಿಲ್ಲ, ತಲೆ ಕೆಡ್ಸ್ಕೊಂಬೇಡ. ಫಸ್ಟು ನೀನು ಹೈಟ್ ಅಡ್ಜಸ್ಟ್ ಮಾಡ್ಕೊ ಸೀಟ್ದು. ಫಸ್ಟು ವಿಂಡೋ ಹಾಕು, ಹಾಕ್ ಫುಲ್ಲು.
ಏಯ್, ಸುಮ್ಮನಿರದ್ದಿ,
ಅದಿ ಸುಮ್ಮನೆ ನಗ್ತಾ ಇರ್ಬೇಡ, ಸುಮ್ಮನೆ ಇರೋ.
ಸಾಕು ಕಣೋ ನನಗೆ.
ಹಾಂ, ಬ್ರೇಕ್ ಟ್ಯಾಪ್, ಬ್ರೇಕ್ ಹೊತ್ತು.
ಆ್ಯಕ್ಚುಲಿ ಆವಾಗಲೇ ಕರೆಕ್ಟಾಗಿದೆ. ಬ್ರೇಕ್ ಒತ್ತಿದ್ದೀನಿ,
ಮತ್ತೆ ಇಳಿಸ್ಕೊ, ಮತ್ತೆ ಆವಾಗೆ ಕರೆಕ್ಟಾಗಿದ್ದರೆ ಇಳಿಸ್ಕೊ ಸೀಟು.
ಇಳಿಸಿದ್ದೀನಿ, ಕರೆಕ್ಟಾಗಿದೆ.
ಸೀಟಾ ಬ್ರೇಕಾ ಸೀಟಾ?
ಎರಡು ಕರೆಕ್ಟಾಗಿದೆ. ಇವಾಗ ತಿರುಗಿಸಿದ್ದೀನಿ. ಆಕ್ಸಿಲೇಟರ್ ಕೊಡ್ಲಾ ಬೇಡ?
ನಾನು ಇನ್ನೂ ಗೇರ್ ಹಾಕಿಲ್ಲ, ಬ್ರೇಕ್ ಹೊತ್ತು. ಹಾಂ, ಹೋಗೀಗ ಮೆತ್ತಗೆ, ಜಸ್ಟ್ ಬ್ರೇಕ್ ಬಿಡು ಅಷ್ಟೇ, ಬ್ರೇಕ್ ಬಿಡು, ಬಿಡು ಬ್ರೇಕು. ಆಕ್ಸಿಲೇಟ್ರ್ ಕೊಡು ಲೈಟಾಗೆ, ಆಕ್ಸಿಲೇಟ್ರ್ ಕೊಡು.
ಬಿಟ್ಟಿದ್ದೀನಿ.
ಹಾಂ, ಲೈಟಾಗಿ ಕೊಡು, ಹೋಗು ಅಷ್ಟೇ. ಸೊ ನಾನು ಹೇಳ್ಕೊಟ್ಟಿದ್ದೆಲ್ಲ ಮರ್ತೋಗಿದ್ದೆ ನೀನು, ಎಷ್ಟು ವರ್ಷ ಆಯಿತು ಗ್ಯಾಪು?
ಆಯಿತು, ಒಂದು 3 ಇಯರ್ಸ್ ಆಯಿತು.
I don't think you can drive a car in your life time.
ಏ, ಹಂಗೆಲ್ಲ ಹೇಳ್ಬೇಡ್ವೋ, ಕಾನ್ಫಿಡೆನ್ಸೇ ಕಮ್ಮಿ ಮಾಡ್ಬಿಡ್ತೀಯ ನೀನು.
ನಿನ್ನ ಲಾಜಿಕ್ ನೋಡ್ರೆ ಅರ್ಥ ಆಗ್ತಾ ಇದೆಯಲ್ಲ, ಆಗಲ್ಲ ನಿನ್ನ ಕೈಲಿ ಓಡ್ಸೋಕ್ಕೆ.
Cycle,
ಆ ಕಡೆ ಲಾರಿ
ಸುಮ್ಮನೆ ಇರು.
cycle, cycle, cycle.
ಬರ್ತಾ ಇದೆ, ಓಡಿಸು ನೀನು ಕರೆಕ್ಟಾಗಿ. ಸುಮ್ಮನೆ ಲೆಫ್ಟು ರೈಟ್ ಎಳಿಬೇಡ ಸುಮ್ಮನೆ.
Left to right, left to right. Video
ಇವನೊಬ್ಬ ಲೆಫ್ಟ್ ಲೈಟ್ ಲೆಫ್ಟ್ ಲೈಟ್ ನನ್ನ ಮಗ ಇವನು.
ತುಳಿ ಒಂದ್ಸರಿ ಫುಲ್ ಆಕ್ಸಿಲೇಟ್ರು ಜೋರಾಗೆ ಫುಲ್.
ಏನು ಹೋಗ್ತಾನೆ ಇಲ್ಲ ಇದು.
ಊ ಸ್ಲೋ ಸ್ಲೋ ಸ್ಲೋ. ನೀನು ಸಡನ್ನಾಗಿ ಲೆಫ್ಟ್ ಲೈಟ್ ಎಳೆಯಂಗಿಲ್ಲ. ಗಾಡಿ ಎಷ್ಟು ಮೂವ್ ಆಗ್ತಾಯಿದೆ ಅಷ್ಟು ಎಳಿಬೇಕಷ್ಟೇ.
ದೀಪು ದೀಪು, ಇಲ್ಲಿ ಟರ್ನಿಂಗ್ ತರ ಬರ್ತಾ ಇದೆ.
ಓ ಮೈ ಗಾಡ್, ಈ ಟರ್ನಿಂಗಿಗೆ ಭಯ ಪಡ್ತಾ ಇದೆಯನ್ನೇ ನೀನು? ಎಳ್ಕೋ ರೈಟಿಗೆ ಲೈಟಾಗೆ, ಜೋರ್ ಜೋರಾಗಿ ಎಳಿಬೇಡ, ಲೈಟಾಗೆ ಸ್ಮೂತ್
ಸ್ಮೂತ್. ನಾನು ಕಾಪಿ ಮಾಡ್ತೀನಿ.
ಅಷ್ಟೇ ಹೋಗು. ಈ ಲೇನಲ್ಲಿರು, ಈ ಲೈನಲ್ಲಿ ಇರೋದು ಕಲ್ತ್ಕೋ ಅಷ್ಟೇ.
ದಿವಿ ದಿವಿ
ಆ ಲೈನ್ ಒಳಗಿರ್ಬೇಕು ನೀನು.
ಮನೆ ಹೊಲ್ಕಬೇಕು ಮಾಡ್ಬೇಕು ಮಮ್ಮಿ.
ತುಳಿ ಇವಾಗ ಫುಲ್ಲು ಜೋರಾಗೆ ಆಕ್ಸಿಲೇಟ್ರು.
ಓ
ನೀನು ಓಪನ್ ಮಾಡ್ತಾ ಇಲ್ಲ.
ಬೇಡ, ನಂಗೆ ಭಯ ಆಗ್ತದೆ ಅಲ್ಲಿ.
ಅದು ಆ್ಯಕ್ಚುಲಿ ಲೋ ಪವರಲ್ಲೇ ಇಕ್ಕಿರೋದು. ನೀನು ಕೊಟ್ಟಂಗೆಲ್ಲ ಸುಮ್ಮ ಸುಮ್ಮನೆ ನುಗ್ಗಲ್ಲ ಗಾಡಿ. ಏನಕ್ಕೆ ಸ್ಲೋ ಮಾಡ್ತಾ ಇದೆಯಾ ಸುಮ್ಮ ಸುಮ್ಮನೆ? ಲೆಫ್ಟಲ್ಲಿ ಬಾ.
ಅವ್ನು ಮುಂದೆ ಇದ್ದಾನಲ್ಲ.
ಅವನು ಅಲ್ಲಿರೋದು, ನಿನ್ನ ಲೇನಲ್ಲಿ ಎಲ್ಲಿದ್ದಾರೆ ಅವರು? ನಿನ್ನ ಲೇನ್ ಕ್ಲಿಯರ್ ಇದೆಯಲ್ಲ, ನೀನು ಲೆಫ್ಟಲ್ಲಿರು.
ಏ ಒಂದು ಅಲ್ಲಡು ಬೇಡ ಇದನ್ನೇ ಸ್ಲೋ ಆಗಿ ಹೋಗ್ತಾ ಇದ್ದಾನೆ.
ಅವನು ಇನ್ನೂ ಸ್ಲೋವಾಗಿ ಹೋಗ್ತಾನಲ್ಲ ಚಿನಿ.
ಇಲ್ಲಿ ಹಾರನ್ ಯಾವುದು?
ಸೆಂಟ್ರ್ ಬಟನೇ ಹಾರನ್ನು, ಸೆಂಟ್ರು ಒತ್ತಬೇಕು ಜೋರಾಗೆ. ಮಿರರ್ಸ್ ನೋಡ್ತಾ ಇರ್ಬೇಕು, ಹಿಂದೆ ಗಾಡಿ ಬರ್ತಾ ಇದೆಯಾ ಇಲ್ವಾ ಅಂತ. ಹೋಗು ನೀನು, ಸುಮ್ಮ ಸುಮ್ಮನೆ ಸ್ಲೋ ಮಾಡಬೇಡ. ಇಲ್ಲಿ ಬಾ, ಲೆಫ್ಟಲ್ಲಿ ನೋಡು, ಇಲ್ಲಿ ಬಂದ್ಬಿಟ್ಟು ಇಲ್ಲಿರು ಅಷ್ಟೇ, ಸಿಂಪಲ್. ಇಲ್ಲೇ ಇರ್ಬೇಕು ನೀನು, ಆ ಕಡೆ ಈ ಕಡೆ ಎಳಿಬೇಡ.
ಹಾಕಿದೆ ಹೀಗಿದೆ.
ನೋಡು ತಿರ್ಗಾ ಹೋಗ್ತಾ ಇದೆಯಾ ರೈಟ್ಗೆ.
ಲೈನ್ ಕಾಣಿಸ್ತಾ ಇದೆ. ತಿಕ್ಕ ಲೈನ್ ಹೋಗ್ತಾವಳೆ.
ಆಟೋಮೆಟಿಕ್ ಆಗಿರೋದಕ್ಕೆ ಈ ರೇಂಜು. ಗೇರ್ ಗಾಡಿ ಕೊಟ್ಬಿಟ್ರಂತೂ ಫ್ಲಾಪ್ ಸ್ಟೋರಿನೇ ನೀನು.
ದೀಪು, ನನಗೆ ಡಿಸ್ಕರೇಜ್ ಮಾಡಿದ್ರೆ ವಿಡಿಯೋ ಹಾಕಲ್ಲ ನಾನು.
ಡಿಸ್ಕರೇಜ್.
ನಾನು ಈ ವಿಡಿಯೋ ಫಾರ್
ಏಯ್ ಸುಮ್ಮನೆ ರೋ ಇವನೊಬ್ಬ. ಇನ್ನೇನು ಬಂತು ಬಿಡು ಟೋಲ್ ಅಷ್ಟೇ, ಮುಗೀತು ನಿಂದು ರನ್ನಿಂಗ್ ಪೀರಿಯಡ್. ಇವನೊಬ್ಬ
ಅತಿ, how am I driving ಅತಿ?
not nice.
<laughs> Not nice.
ಮಗ,
ನನ್ನ ಜೊತೆ ಬಂದ್ಬಿಟ್ಟು ಅವ್ನು ನೀನು ಡ್ರೈವಿಂಗ್ ಎಲ್ಲ ಇಷ್ಟಪಡ್ತಾನ.
ನಾನು ಫಾಸ್ಟಾಗಿ ಓಡಿಸ್ತೀನಿ. ಏ, ನಾನು ಕೂದ್ಲಿಂಗ್ ಹಾಕಿದ್ದೀನಿ ಹಿಂಗೆ
ಫಾಸ್ಟಾಗಿ ಓಡಿಸ್ಬಿಡ್ತೀಯ, ಆರಾಮಾಗಿ ಓಡಿಸ್ ಸಾಕು. ಹೆಂಗೆ ಲೇ ನಿನ್ನ ಕೂದಲು ಮೇಕಪ್ಪು ಅದೆಲ್ಲ ಮನೇಲಿ ಹಿಡ್ಕೊ ನೀನು. ಸುಮ್ಮನೆ ಇಲ್ಲಿ ಸ್ಟೇರಿಂಗ್ ಮೇಲೆ ಕೈ ಇರಬೇಕು.
ಸ್ಟ್ರೈಟ್ ಹೋಗ್ಬೇಕು ತಾನೆ. ಕ್ಲಿಪ್ ಇಷ್ಟೇ, ನಾನು ವಿಡಿಯೋ ಚೆನ್ನಾಗಿ ಕಾಣಿಸ್ಲಿ ಅಂತ.
ಏನಕ್ಕೆ ಅವೆಲ್ಲ ನಿನ್ಗೆ ಇವಾಗ?
ಗ್ಲಾಸಸ್ ಕೂಡ ಹಾಕೊಂಡಿಲ್ಲ ನಾನು.
ಏನು ಅವಾಗ ಅಲ್ಲ
ನೀನು ಕ್ಲಿಪ್ ಹಾಕೊಳಕ್ಕೆ ಹೋಗ್ಬಿಟ್ಟು ಅಷ್ಟೇ, ಗ್ಲೂಕೋಸ್ ಹಾಕೊಬೇಕು ಆಮೇಲೆ.
ಗ್ಲೂಕೋಸ ನೀನೇ ಹಾಕೋ.
ಗ್ಲುಕೋಸ್ ಹಾಕೊಬೇಕು ನಿಮ್ಮಮ್ಮ ಆಮೇಲೆ ಹಾಸ್ಪಿಟ್ಲಲ್ಲಿ.
ಏನಕ್ಕೆ ಸೌಂಡ್ ಬರ್ತಾರ? ನೀನು ಹಾಕಿಲ್ಲ ಅಂತ.
ನಾನಲ್ಲಿ ಹಜಾರ್ಡ್ ಲೈಟ್ಸ್ ಆನ್ ಮಾಡಿದ್ದೀನಿ, ಓಡಿಸ್ತಾರೋ ಅಲ್ಲಿ ಎಲ್ಲಿ ಬೋರ್ಡು ಅಂತ ತೋರ್ಸೋಕ್ಕೆ ರೋಡವ್ರಿಗೆ.
ಥೂ ನಿನ್ನ.
ತೂ ನಿನ್ನ
ಇಲ್ಲಾಂದ್ರೆ ಹಿಂದೆ ಬರೋರ್ಗೆ ಗೊತ್ತಿರ್ಬೇಕಲ್ಲ ಅಲ್ಲಿ. ಇವ್ರು ಯಾರೋ ಪ್ರೋ ಡ್ರೈವರ್ ಅನ್ಕೊಂಬಿಟ್ಟು ಅವರು ಹೆಂಗೆಂಗೋ ಓಡಿಸಿದ್ರೆ ಅಷ್ಟೇ, ಮುಗೀತು ಕತೆ ಅಲ್ಲಿ.
ಏನಪ್ಪ
ಸ್ಲೋ ಆಗಿ ಹೋಗು,
ಏನಪ್ಪ ಅಂತ ಅನ್ಕೊಂತ
ಫಾಸ್ಟ್ ಹೋಗು, ಫಾಸ್ಟ್.
ಲೆಫ್ಟಲ್ಲೇ ಇರು ನೀನು, ಎಲ್ಲೂ ಹೋಗ್ಬೇಡ, ಎಲ್ಲೂ ಹೋಗ್ಬೇಡ.
ಲೆಫ್ಟಲ್ಲೇ ಇದೀನಿ ತಾನೆ?
ಹಾಂ, ಸ್ಲೋ ಆಗಿ ಹೋಗು, ಸ್ಲೋ ಮಾಡ್ಕೊ.
ಚಿಪ್ಪ ಡಿಪ್ಪ ಡಿಪ್ಪ ಚಿಪ್ಪ ಡಿಪ್ಪ ಚಿಪ್ಪ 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 ಡಿಪ್ಪ ಡಿಪ್ಪ ಡಿಪ್ಪ
ಅಲ್ಲಿನ್ನೂ ಮುಂದೆ ಒಂದು ಲಾರಿ ಇದೆ, ನೀನು ಲಾರಿ ಹಿಂದೆನೇ ಹೋಗಿ ಪರವಾಗಿಲ್ಲ, ನೀನೇನು ಓವರ್ಟೇಕ್ ಮಾಡ್ಬೇಡ. ಅಲ್ಲೇ ಇರು, ಅಲ್ಲೇ ಇರು.
ಅಷ್ಟೇ. ನಡಿ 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 ನಡಿ. ಅವ್ನಿಗೆ ಯಾಕೆ ಟಚ್ ಮಾಡ್ತೀಯಾ? ಇಲ್ಲೇ ಇರು, ಈ ಲಾರಿ ಹಿಂದೆನೇ ಇರು. ಸ್ಲೋ ಮಾಡ್ಕೊ ನೀನು, ಫುಲ್ಲು ಫುಲ್ ಸ್ಲೋ ಮಾಡ್ಕೊ.
ಬ್ರೇಕ್ ಹೋಗ್ತಾ
ಆ ಲಾರಿ ಪೇಜಲ್ಲಿ ಇರ್ಬೇಕು, ನಿಲ್ಲಿಸ್ಕೋಬೇಡ.
ಲಾರಿನ ಓವರ್ಟೇಕ್ ಮಾಡ್ಬಿಡ್ಲಾ?
ಏನು ಮಾಡಬೇಡ ನೀನು, ಸೈಲೆಂಟಾಗಿ ಇದ್ರ ಹಿಂದೆ ಹೋಗಿ ಸಾಕು.
ಏ ಪ್ಲೀಸ್.
ನೀನು ಏನು ಮಾಡಬೇಡ. ಹಿಂದೆ ಅಲ್ಲಿ ಗಾಡಿಗಳು ಎಷ್ಟೊಂದು ಬರ್ತಾ ಇರ್ತವೆ, ನೀನು ಹೆಂಗೆಂಗೋ ಎಳಿತೀಯ ಆಮೇಲೆ.
ಬಿತ್ತಿ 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 ಬಿತ್ತಿ.
ನಮ್ಮ ಹಿಂದೆನೇ ಬರ್ತಾವ.
ಅಂಕಲು.
ಆ ಲಾರಿ ಬೇರೆ ಇದೆ ಅಲ್ಲಿ. ಓ, ತುಳಿ ಇವಾಗ ಫುಲ್ಲು ತುಳಿ ಹೇಳ್ತೀನಿ, ಫುಲ್ ತುಳಿ, ಆಕ್ಸಿಲೇಟರ್ ತುಳಿ. ನಾನು ಹ್ಯಾಂಡಲ್ ಮಾಡ್ತೀನಿ ಸ್ಟೇರಿಂಗ್. ತುಳಿ, ಫುಲ್ ತುಳಿ. ಅಷ್ಟೇ, ಸ್ಲೋ ಮಾಡ್ಕೊ ಅಷ್ಟೇ. ಈ ಲೆಫ್ಟ್ಗೆ ಹಾಕೊಂಡು ನಿಲ್ಲಿಸ್ಕೊ ಸಾಕು.
ನಿಂಗೆ
ಏನೋ ಹೇಳ್ತೀಯಾ?
ಏ, ಚೆನ್ನಾಗಿದೆ ಕಾರ್ ಓಡ್ಸಕ್ಕೆ.
ಆ ಶಾಲು.
ಬಿಡು, ಬ್ರೇಕ್ ಮೇಲೆ ಕಾಲು ಎತ್ಬಿಡು ಇವಾಗ, ಏನು ತೊಂದರೆ ಇಲ್ಲ.
ಒಂದ್ ಗೇಮು, ಒಂದ್ ID card ಕಿತ್ತೋಗಿತ್ತು, ಕೈಯಲ್ಲಿತ್ತು.
ನ್ಯೂಟ್ರಲ್ಗೆ ಹಾಕಿದ್ದೀನಿ.
ಸಡನ್ ಆಗಿ ಆ ಗೇಮ್ ಆದ್ಮೇಲೆ ID ಕಾರ್ಡ್ನ ಬಿಸಾಕ್ಬಿಟ್ಲು. ಆ ಗೇಮ್ ಆಡ್ತಾ ಇದ್ಲು ಆಮೇಲೆ.
We are back home.
No.
Parking is a pain in our apartment.
I play.
ಅದೇ ರೈಡ್ ಹೇಗಿತ್ತು? ಡ್ರೈವ್ ಡ್ರೈವ್.
ನಾನು ಅಷ್ಟೇ.
ಕಾರಲ್ಲಿ ಹೋಗಿದ್ದು ಹೆಂಗಿತ್ತು?
ಚೆನ್ನಾಗಿತ್ತು.
ನಾಳೆ ಹೋಗೋಣ ಮತ್ತೆ.
ಇಲ್ಲ, ನಾವು ಡುಕಾಟಿಲ್ಲ.
ಹ್ಞೂ, ಡುಕಾಟಿ.
ಒಂದೊಂದು ಸರಿಗೆ ಒಂದೊಂದು ಹೇಳ್ತಾನೆ ಅಣ್ಣ.